ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ MJ Education ಕನ್ನಡಗೆ ಸ್ವಾಗತ. ಇವತ್ತು ನಿಮಗೆ ಸಮಾಜ ವಿಜ್ಞಾನ ಭಾಗ 1 ಇತಿಹಾಸಕ್ಕೆ ಸಂಬಂಧಿಸಿದ ಅಧ್ಯಾಯ 3 ಪ್ರಾಚೀನ ಭಾರತ ನಾಗರಿಕತೆಯಲ್ಲಿ ಸಿಂಧು ಸರಸ್ವತಿ ನಾಗರಿಕತೆ ಮತ್ತು ವೇದಗಳ ಕಾಲದ ನಾಗರಿಕತೆ ಅಭ್ಯಾಸ 8ನೇ ಅಭ್ಯಾಸದ ಪ್ರಶ್ನೋತ್ತರಗಳು ನಾವು ನೀಡ್ತಾ ಇದ್ದೀವಿ. ಈ ಕೆಳಕಂಡ ಪ್ರಶ್ನೆಗಳು ಸೂಕ್ತ ಪದದಿಂದ ಪೂರ್ಣಗೊಳಿಸಿ. ಸಿಂಧು ಸರಸ್ವತಿ ನಾಗರಿಕತೆಯನ್ನು ಮುದ್ರೆಗಳ ಮೇಲೆ ಕಂಡುಬರುವುದರಿಂದ ಈ ಲಿಪಿಯನ್ನು ಚಿತ್ರಲಿಪಿ ಎಂದು ಕರೆಯಲಾಗಿದೆ. ಸಿಂಧು ಸರಸ್ವತಿ ನಾಗರಿಕತೆಯನ್ನು ಸಮುದ್ರ ವಾಣಿಜ್ಯದ ಪ್ರಮುಖ ಕೇಂದ್ರ ಲೂಥಾನ್ ಆಗಿತ್ತು. ಮಳೆ ನೀರನ್ನು ಯುಕ್ತವಾಗಿ ಸಂಗ್ರಹಿಸುವ ವ್ಯವಸ್ಥೆಯನ್ನು ತಾಣ ದೋಲವೀರ್. ಸಂಕ್ಷಿಪ್ತವಾಗಿ ಉತ್ತರಿಸಿ. ಸಿಂಧು ಸರಸ್ವತಿ ನಾಗರಿಕತೆಯನ್ನು ಸ್ನಾನದ ಕೊಳವೆ ಹೇಗೆ ರಚಿಸಲಾಗಿದೆ? ಸಿಂಧು ಸರಸ್ವತಿ ನಾಗರಿಕತೆಯನ್ನು ಸ್ನಾನದ ಕೊಳವನ್ನು ಇಟ್ಟಿಗೆಗಳಿಂದ ಕಟ್ಟಲಾಗಿದೆ. ಕೊಳದಿಂದ ನೀರಿನ ಸೋರಿಕೆಯನ್ನು ಆಗದಂತೆ ಎಚ್ಚರ ವಹಿಸಿದರು. ಕೊಳದ ಎರಡು ಕಡೆಗೆ ತಿಳಿಯಲು ಮೆಟ್ಟಲುಗಳಿವೆ. ಕೊಳದ ಸುತ್ತಲೂ ಕೊಠಡಿಗಳಿವೆ. ನೀರಿನ ಪೂರೈಕೆಯನ್ನು ಬಾವಿಯಿಂದ ಆಗುತ್ತದೆ. ಬಳಿಕ ನೀರನ್ನು ಹೊರಗೆ ಬಿಡಲಾಗುತ್ತದೆ. ಸಿಂಧು ಸರಸ್ವತಿ ನಾಗರಿಕತೆ ನಗರ ನಿರ್ಮಾಣ ಹೀಗಿತ್ತು ವಿವಾದ ಎಂಬ ವಿವರಿಸಿ. ಸಿಂಧು ಸರಸ್ವತಿ ನಾಗರಿಕತೆ ನಗರಗಳನ್ನು ಕ್ರಮಬದ್ಧವಾಗಿ ನಿರ್ಮಿಸಿದ್ದರು. ಮನೆಗಳನ್ನು, ರಸ್ತೆಗಳನ್ನು ಹಾಗೂ ಚರಂಡಿಗಳನ್ನು ಕಾಣಬಹುದು. ಜನರು ಒಂದು ಅಥವಾ ಎರಡು ಅಂತಸ್ತಿನ ಮನೆಯನ್ನು ಹೊಂದಿದ್ದರು. ಮನೆಗಳು ಸುಟ್ಟ ಇಟ್ಟಿಗೆಗಳಿಂದ ಕಟ್ಟಲ್ಪಟ್ಟಿತ್ತು. ಮನೆಯ ಮೋರೆಗಳನ್ನು ಹೊರಗಿನ ಚರಂಡಿಗೆ ಹೊದಿಸಲಾಗಿತ್ತು. ಪ್ರತಿಯೊಂದು ಮನೆಯಲ್ಲೂ ಸ್ನಾನದ ಕೊಠಡಿಗಳಿದ್ದವು. ಕೆಲವು ಮನೆಗಳಲ್ಲಿ ಬಾವಿಗಳಿದ್ದವು. ಅವುಗಳಲ್ಲಿ ನೀರಿನ ಪೂರೈಕೆ ಆಗಿತ್ತು. ಸಿಂಧು ಸರಸ್ವತಿ ನಾಗರಿಕತೆ ಸಂಸ್ಕೃತಿ ವಿವರಗಳನ್ನು ತಿಳಿಯಲು ದೊರೆತಿರುವ ಕುರುಹುಗಳು ಪಟ್ಟಿ ಮಾಡಿ. ಹರಳುಗಳು, ಮಣಿಗಳು, ಮಡಿಕೆಗಳು, ಬಳೆಗಳು, ಸ್ತ್ರೀಯರ ಮೂರ್ತಿಗಳು. ಸಿಂಧು ಸರಸ್ವತಿ ನಾಗರಿಕತೆ ಸಂಸ್ಕೃತಿ ವಿವರಗಳು ತಿಳಿಯಲು ದೊರೆತಿವೆ ಕುರುಹುಗಳು. ಸಿಂಧು ಸರಸ್ವತಿ ನಾಗರಿಕತೆಯ ಕಾಲದ ಆರ್ಥಿಕ ವ್ಯವಸ್ಥೆ ವಿವರಿಸಿ. ಸಿಂಧು ಸರಸ್ವತಿ ನಾಗರಿಕತೆ ಕಾಲದಲ್ಲಿ ಕೃಷಿ ಜೊತೆಯಲ್ಲಿ ವ್ಯಾಪಾರ, ವಾಣಿಜ್ಯ, ಆರ್ಥಿಕ ವ್ಯವಸ್ಥೆಯನ್ನು ಪ್ರಮುಖ ಸ್ಥಾನವನ್ನು ಪಡೆದುಕೊಂಡರು. ಬೇಟೆ ಮತ್ತು ಮೀನುಗಾರಿಕೆಯನ್ನು ವ್ಯಾಪಕವಾಗಿದ್ದವು. ಬಗೆ ಬಗೆಯ ಉಡುಪುಗಳು ತಯಾರಿಸಲಾಗುತ್ತಿತ್ತು. ಇವರು ಡುಬ್ಬದ ಗೋಳಿ, ದನ, ಎಮ್ಮೆ, ಕುರಿ, ಮೇಕೆ ಹಾಗೂ ಕೋಳಿಗಳನ್ನು ಸಂಗೋಪನೆ ತೊಡಗಿದರು. ನಗರಗಳ ಗ್ರಾಮೀಣ ಪ್ರದೇಶ ಹಾಗೂ ಹೊರ ದೇಶಕ್ಕೆ ಜೊತೆಯಲ್ಲಿ ವ್ಯಾಪಾರ ಮಾಡುತ್ತಿದ್ದರು. ಪೂರ್ವ ವೇದಕಾಲ ಮತ್ತು ಹಾಗೂ ಉತ್ತರ ವೇದಕಾಲ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಹಾಗೂ ಆರ್ಥಿಕ ವ್ಯವಸ್ಥೆಯನ್ನು ವಿಶ್ಲೇಷಿಸಿದರು. ಹೀಗೆ ಮತ್ತು ವೇದಕಾಲ ಸಮಾಜದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು 4 ವರ್ಣಗಳು ಅಸ್ತಿತ್ವದಲ್ಲಿದ್ದವು. ವ್ಯಕ್ತಿಯ ಆಯ್ದುಕೊಂಡರು ವೃತ್ತಿಯ ಮೇಲೆ ಈ ವರ್ಣ ನಿರ್ಧರಿಸುತ್ತು ಹೊರತು ಬಿಟ್ಟಿರಲಿಲ್ಲ. ಸಮಾಜದಲ್ಲಿ ಮಹಿಳೆಯರಿಗೆ ಸ್ಥಾನಮಾನವಿತ್ತು. ರಾಜನ ರಾಜನೆಂದು ಕರೆಯುತ್ತಿದ್ದರು. ಈತನ ಸಹಾಯಕ್ಕೆ ಸಭಾ, ಸಮಿತಿ ಮತ್ತು ವಿಧಾತ ಇದ್ದವು. ವಿಧವಾ ವಿವಾಹ ಜಾರಿಯಲ್ಲಿತ್ತು. ಪೂರ್ವ ವೇದದ ಕಾಲದಲ್ಲಿ ಜನರು ಮೂಲಭೂತವಾಗಿತ್ತು ಪಶುಸಂಗೋಪನೆ, ಕೃಷಿಯಲ್ಲಿ ತೊಡಗಿದ್ದರು.
ಉತ್ತರ ವೇದ ಕಾಲ. ಹುಟ್ಟಿನಿಂದಲೇ ವ್ಯಕ್ತಿಯ ಜಾತಿ ನಿರ್ಧಾರವಾಗುತ್ತಿದ್ದು, ಜಾತಿ ವ್ಯವಸ್ಥೆ ಜಟಿಲಗೊಂಡಿತ್ತು. ಮಹಿಳೆಯರಿಗೆ ಸಮಾಜದಲ್ಲಿ ಸ್ಥಾನಮಾನ ಮಾನವಿರಲಿಲ್ಲ. ಈ ಕಾಲದಲ್ಲಿ ಯಜ್ಞ ಯಾಗಗಳ ಬಳಕೆ ಬಂದವು. ಈ ಅವಧಿಯಲ್ಲಿ ವಿವಿಧ ಸಭೆ ಕರ್ಮಣೆಯಾದವು. ವಿಧ ಅಥವಾ ವಿವಾಹ ಪದ್ಧತಿಯನ್ನು ವಿಧಿಸಲಾಗಿತ್ತು. ವರದಕ್ಷಿಣೆ, ಪರಾಧ ಪದ್ಧತಿ, ಬಾಲ್ಯ ವಿವಾಹ ಇವೆಲ್ಲ ಅಸ್ತಿತ್ವಕ್ಕೆ ಬಂದವು. ಉತ್ತರ ವೇದ ಕಾಲದಲ್ಲಿ ಕೃಷಿಯ ಪ್ರಮುಖ ಉದ್ಯೋಗವಾಗಿತ್ತು. ಸ್ನೇಹಿತರೆ, ಈ ಅಭ್ಯಾಸದ ಪ್ರಶ್ನೋತ್ತರ ನಾವು ಕಂಪ್ಲೀಟಾಗಿ ನೀಡಿದ್ದೀವಿ. ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.